Soujanya rape and murder ಪ್ರಕರಣವನ್ನು ನೀವು ಯಾವಾಗಿಂದ ಗಮನಿಸ್ತಾ ಇದ್ದೀರಾ sir?
Soujanya rape and murder ಕೇಸನ್ನು ನಾವು ಪ್ರಾರಂಭದಿಂದಲೂ ಕೂಡ ಗಮನಿಸ್ತಾನೆ ಬಂದಿದ್ದೀವಿ. ಇದಕ್ಕೆ ಮೊದಲಾಗಿ ಒಂದು ಪೀಠಿಕೆಯಾಗಿ ನಾನು ಕೆಲವು ವಿಚಾರಗಳನ್ನ ಹೇಳಲೇಬೇಕು. ಸುಮಾರು ಮೂವತ್ತೆರಡು ವರ್ಷಗಳಿಂದ ನಮ್ಮ ಸಂಸ್ಥೆ ಒಂದು ಕ್ರಮಬದ್ಧವಾದ ರೀತಿಯಲ್ಲಿ ಶೋಷಿತ ಮಹಿಳೆಯರ ಮತ್ತು ಮಕ್ಕಳ ಒಂದು ಸಶಕ್ತತೆ ಹಾಗೂ ರಕ್ಷಣೆ ಹಾಗೂ ಅವರಿಗೆ ಅನುಶಾಸನಬದ್ಧವಾದ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಬರ್ತಾ ಇದೆ. ಅಂದರೆ ಇದೊಂದು ರಿಲೆಂಟ್ಲೆಸ್ ಆದಂಥ ಒಂದು ಆ್ಯಕ್ಟಿವಿಟಿ ನಮ್ಮಲ್ಲಿ ಯಾವಾಗಲೂ ಕೂಡ ಪ್ರತಿನಿತ್ಯ ಕರ್ಮ ನಮ್ಮದು ಕೆಲಸಗಳನ್ನ ಮಾಡ್ತಾ ಬಂದಿದೆ. ಇದ್ರ ಮಧ್ಯ ಎರಡು ಸಾವಿರದ ಹನ್ನೆರಡರಲ್ಲಿ Dharmastala ದ ಹುಡುಗಿ ಯಾರು ನಮ್ಮ ಸೌಜನ್ಯ, ಆಕೆ ರೇಪ್ ಆ್ಯಂಡ್ ಮರ್ಡರ್ ಆದಾಗ ಅಲ್ಲಿಯ ಜನ ಅದನ್ನು ಕೈಗೆತ್ಕೊಂಡಿದ್ರು. ಕೇಸ್ ನಡೀತಾ ಇತ್ತು. ನಂತರದಲ್ಲಿ ಅಲ್ಲಿ ಒಂದು ಹೋರಾಟ ನಡೀತಾ ಇತ್ತು. ಅದು ಸಿ ಎ ಓ ಡಿಗೆ ಹೋಯಿತು, ಸಿ ಒ ಡಿಯಿಂದ ಸಿ ಬಿ ಐಗೆ ಹೋಯಿತು. ಒಂದು ಧನಾತ್ಮಕವಾದ ಬೆಳವಣಿಗೆ ಅದಲ್ಲ. ಯಾಕೆಂತಂದರೆ ಸ್ಥಳೀಯ ಪೊಲೀಸ್ನವರಿಂದ ಹಿಡಿದು ಸಿ ಬಿ ಐ ತನಕ ಹೋಗಿದೆ. ಮತ್ತು ಸಿ ಬಿ ಐ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇದ್ದಾಗ ಒಂದು ಕಾನೂನು ಗೊತ್ತಿರುವಂತಹ ಸಂಸ್ಥೆಗಳಾಗಿ ಅಥವಾ ವ್ಯಕ್ತಿಗಳಾಗಿ ನಾವು ಮಧ್ಯಪ್ರವೇಶ ಮಾಡುವುದು, ಮಾತಾಡುವಂಥದ್ದು, ಒಂದು ಚಾಪಲ್ಯ ಮೆರೀಲಿಕ್ಕೋಸ್ಕರ ಏನೇನೋ ಮಾತಾಡುವಂಥದ್ದು ಮಾಡಿದ್ರೆ ಅದು ಕಾನೂನಿನ ಉಲ್ಲಂಘನೆಯೂ ಕೂಡ, ಕಂಟೆಂಪ್ಟ್ ಆಫ್ ಕೋರ್ಟ್ ಕೂಡ, ಮತ್ತು ಜ್ಞಾನ ಇಲ್ದಿರುವಂಥವ್ರು, ವಿವೇಕ ಇಲ್ದಿರುವವರು ಮಾಡೋ ಕೆಲಸ ಆಗುತ್ತೆ. ಇವಾಗ ನಾವೊಂದು ವೇಟ್ ಆ್ಯಂಡ್ ಸಿ ಪಾಲಿಸಿನ ನೋಟ್ ಮಾಡಿದ್ದೀವಿ. ಒಂದು ರಿಪೋರ್ಟ್ ವಾಪಸ್ ಬಂದಿದೆ ಅಥವಾ ಜಡ್ಜ್ಮೆಂಟ್ ಬಂದಿದೆ, ಸಂತೋಷ್ ರಾವ್ ಅದರ ಆರೋಪಿ ಅಲ್ಲ ಅನ್ನುವಂಥ ವಿಚಾರವನ್ನು ಸಿ ಬಿ ಐ ಕೋರ್ಟ್ ಒತ್ತಿ ಹೇಳಿದೆ. ಇದು ಒಬ್ಬರಿಗಿಂತ ಹೆಚ್ಚು ಮಂದಿ ಸೇರಿ ಮಾಡಿರುವಂತಹ ಒಂದು ಗ್ಯಾಂಗ್ ರೇಪ್ ಅಂತ ಹೇಳುವಂಥ ರೀತಿಯಲ್ಲಿ ಕೂಡ ನ್ಯಾಯಾಲಯ ಹೇಳಿದೆ. ಹಾಗಾದರೆ ಇದುವರೆಗೆ ಹನ್ನೊಂದು ವರ್ಷ ಇಲ್ಲೊಂದು ವಿಚಾರವನ್ನು ನಾವು ಗಮನಿಸಬೇಕಾಗಿರುವಂಥದ್ದು, ಮೊದಲನೆಯ ದಿನವೇ ಮೊದಲನೆಯ ದಿನವೇ ಆ ಮೃತ ಹೆಣ್ಣು ಮಗಳ ತಂದೆ ತಾಯಿ ಆದಿಯಾಗಿ ಎಲ್ಲರೂ ಕೂಡ ಈತ ಆರೋಪಿ ಅಲ್ಲ ಅಂತ ಹೇಳಿರುವಂಥದ್ದು ಯಾರು? ಸಂತೋಷ್ ರಾವ್. ಅದನ್ನು ಪ್ರೂವ್ ಮಾಡಲಿಕ್ಕೆ ಅಲ್ಲ ಸಿ ಬಿ ಐ ಇರೋದು. ಸಿ ಬಿ ಐ ಅವರು ಹನ್ನೊಂದು ವರ್ಷ ಆದಮೇಲೆ ಹೇಳಿರೋದು ಸ್ಥಳೀಯ ಜನರಿಗೆ ಕೊಟ್ಟಂಥ ನ್ಯಾಯವನ್ನೇ ಸಿ ಬಿ ಐ ಅವರು ಕೂಡ ಹೇಳಿರುವಂಥದ್ದು. ಇದು ಒಂದು ರೀತಿ ಮಾಕ್ರಿ. ಇದನ್ನು ಹೇಳಲಿಕ್ಕೆ ಸಿ ಬಿ ಐ ಅಲ್ಲ, ನಾವು ಕೇಳ್ತಾ ಇರೋದು ಸಿ ಬಿ ಐ ಅವರಿಗೆ ಇನ್ನೂ ದೊಡ್ಡ ಜವಾಬ್ದಾರಿ ಇದೆ. ಯಾರು ಹಾಗಾದರೆ ಆರೋಪಿಗಳು? ಇದನ್ನು ಪತ್ತೆ ಮಾಡಲಿಕ್ಕೆ ಸಿ ಬಿ ಐ ಬರಬೇಕು. ಹಾಗಾಗಿ ಇದುವರೆಗೂ ಯಾಕೆ ಈ ಒಂದು ಆರೋಪಿಗಳ ಒಂದು ಗುಂಪನ್ನು ಪತ್ತೆ ಮಾಡಲಿಕ್ಕೆ ಯಾಕಾಗಿಲ್ಲ? ಇದ್ರ ಬಗ್ಗೆ ನಾವು ಇವಾಗ ಚರ್ಚೆ ಮಾಡ್ತಾ ಹೋಗೋದೇ ಆದರೆ ಅದರ ಒಂದು ವಾಸನೆ ಎಲ್ಲಿಂದ ಬಡಿತಾ ಇದೆ ಅಂತಂದರೆ ಲೋಕಲ್ ಪೊಲೀಸ್ನವರ ಬಾಗಿಲಿಗೆ ಬಂದು ನಿಲ್ಲುತ್ತೆ.
ಅಲ್ಲ, ನೀವು ನೀವು ಯಾವ- ಇದಕ್ಕೆ ಎಂಟರ್ ಆಗಬೇಕು ಅಂತ ಅನ್ಸಿದ ಕ್ಷಣ ಯಾವ್ದು ಸರ್?
ಈಗ ಈಗ ಅದೇ ನಾನು ಹೇಳಿದ್ದು, ಯಾವಾಗ ಜಡ್ಜ್ಮೆಂಟ್ ಕಾಪಿ ಬಂತು, ಸಂತೋಷ್ ರಾವ್ ಯಾವಾಗ ನಿರ್ದೋಷಿ ಅಂತೇಳಿ ನ್ಯಾಯಾಲಯ ಪ್ರಕಟಿಸಿತ್ತು, ಆವಾಗ ಇಲ್ಲಿ ನಮ್ಮ ಒಂದಿಷ್ಟು ಕೆಲಸ ಇದೆ ಅಂತ ನಾವು ತಿಳ್ಕೊಳ್ತಾ, ಮತ್ತು ಅಲ್ಲಿಯ ಜನ ಅಷ್ಟು ಪಟ್ಟು ಬಿಡದೆ ಕೆಲಸ ಮಾಡ್ತಾ ಇದ್ದಾರಲ್ಲ, ಈಗ ಅವರ ಕೈ ಜೋಡಿಸುವಂತಹ, ಅವ್ರ ಜೊತೆಯಲ್ಲಿ ಸೇರುವಂತಹ ಸಮಯ ಒದಗಿ ಬಂದಿದೆ ಅಂತ ಹೇಳುವಂಥದ್ದನ್ನು ನಾವು ಅರಿತು ಅಲ್ಲಿಗೆ ಹೋಗಿರುವಂಥದ್ದು. ಮತ್ತು ಒಂದು ಸಾಂತ್ವನ ಕೊಡುವಂಥ ಕೆಲಸವನ್ನು ಒಬ್ಬ ನಾಗರಿಕ ನಾವಾಗಲಿ ಮತ್ತೊಬ್ಬರಾಗಲಿ ಆ ನೋವನ್ನು ಅನುಭವಿಸ್ತಿರುವಂಥ ತಂದೆ ತಾಯಿಗಳಾಗಿ ನಾವು ಹೋಗಿ ಒಂದು ಸಹಾನುಭೂತಿ ಸಾಂತ್ವನವನ್ನು ಕೊಡುವಂಥ ಕೆಲಸವನ್ನು ಮಾಡುವಂಥದ್ದು, ಮತ್ತು ಒಂದು ಸಂಸ್ಥೆಯಾಗಿ ಅದನ್ನು ಕ್ರಮಬದ್ಧವಾಗಿ ನಡೆಸಲಿಕ್ಕೆ ಅವ್ರ ಜೊತೆಯಲ್ಲಿ ಕೈ ಜೋಡಿಸುವಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ಮುಂದೆಯೂ ಕೂಡ ಆ ಕೆಲಸವನ್ನು ಮಾಡ್ತಾ ಹೋಗ್ತೀವಿ.
ಮುಖ್ಯ
ಈಗ ದಕ್ಷಿಣ ಕನ್ನಡ ಸ್ವಲ್ಪ ಸೂಕ್ಷ್ಮವಾದ ಆ, ಸ್ಥಳ, ನಮಗೆ ಗೊತ್ತಿರಂಗೆನೆ. ಅಲ್ಲಿ ಹಿಂದುತ್ವವಾದಿಗಳು ಅಂತನ್ನುವ ಒಂದು ದೊಡ್ಡ ಅಜೆಂಡಾ ನಡೀತಾ ಇದೆ, ಮತ್ತೆ ಅದು ಪೊಲಿಟಿಕಲ್ ಅಜೆಂಡಾನೂ ಆಗಿದೆ. ಬೇರೆ ಕೇಸ್ ಬೇರೆ ಕ್ಷೇತ್ರಕ್ಕೆ ಹೋಲ್ಸ್ಕೊಂಡ್ರೆ ನಿಮ್ಗೆ ಆ ಪ್ರದೇಶ ಯಾಕೆ ಅಷ್ಟು ಸೂಕ್ಷ್ಮ ಅಂತ ಅನ್ಸುತ್ತಾ ನಿಮ್ಗೆ ಏನಾದ್ರು?
ನಮಗೇನು ಹಾಗೆ ಅನಿಸಲ್ಲ, ನಮಗೆ ಯಾವುದೇ ಅನಿಸಲ್ಲ. ಯಾಕೆ ಅಂತಂದರೆ ನಮ್ಮ ಸಂಸ್ಥೆ ಒಂದು ಧರ್ಮಾತೀತವಾದಂತಹ, ಜಾತ್ಯತೀತವಾದಂತಹ, ಪಕ್ಷಾತೀತವಾದಂತಹ ಸಂಸ್ಥೆ. ಇದಕ್ಕೆ ಒಂದು ಮೂವತ್ತೆರಡು ವರ್ಷ ವರ್ಷದ ಇತಿಹಾಸ ಇದೆ. ಒಂದೇ ರೀತಿಯಲ್ಲಿ ಒಂದು ದಿವಸದಲ್ಲಿ ಹುಟ್ಟಿ ಹೇಳ್ಕೊಳ್ತಿರುವಂಥ ಅಥವಾ ತೋರಿಸ್ಕೊಳ್ತಿರುವಂಥ ಸಂಸ್ಥೆ ಅಲ್ಲ. ನಮ್ಮ ಬದುಕು ಕೂಡ ಧರ್ಮಾತೀತವಾದಂಥದ್ದು ಮತ್ತು ಧಾರ್ಮಿಕವಾದಂಥ ನಡೆಯಲ್ಲೇ ನಾವು ಇರುವಂಥವ್ರು. ಯಾವ ಧರ್ಮದವರಾದರೂ ಪ್ರೀತಿಸುವಂಥ ಸಂಸ್ಥೆ ಒಡನಾಡಿ ಸಂಸ್ಥೆ. ಅದು ಹಿಂದೂಗಳಾಗ್ಬೋದು, ಕ್ರಿಶ್ಚಿಯನ್ಸ್ ಆಗ್ಬೋದು, ಮುಸ್ಲಿಮ್ಸ್ ಆಗ್ಬೋದು, ಇವರೆಲ್ಲರೂ ಕೂಡ ಪ್ರೀತಿ ಮಾಡುವ ಒಂದು ಸಂಸ್ಥೆ ಇದೆ ಅಂತಂದರೆ ಅದು ಒಡನಾಡಿ ಸಂಸ್ಥೆನೇ. ಇಲ್ಲಿ ಎಲ್ಲ ರೀತಿಯ ಮಕ್ಕಳು ಬೆಳೀತಾ ಇದ್ದಾರೆ, ಎಲ್ಲ ಜಾತಿಯ ಮಕ್ಕಳು ಬೆಳೀತಾ ಇದ್ದಾರೆ. ನಾವು ವೈಯಕ್ತಿಕವಾಗಿ ಧರ್ಮಾತೀತವಾಗಿ ಕೆಲಸದಲ್ಲಿ ತೊಡಗಿಸ್ಕೊಂಡಂಥವ್ರು. ಹಾಗಾಗಿ ನಮಗೆ ಇದೇನು ಹೊಸದಲ್ಲ, ಅಥವಾ ದಕ್ಷಿಣ ಕನ್ನಡದ ಜನ ಒಂದು ಸೆನ್ಸಿಟಿವ್ ಆದಂಥ ಏರಿಯಾಕ್ಕೆ ಹೋಗ್ಬಿಟ್ಟಿದ್ದೀವಿ ಅನ್ನುವಂಥ ಒಂದು ಒಂದು ಇನಿಬಿಷನ್ಸು ನಮ್ಮ ಮನಸ್ಸಿನಲ್ಲಿ ಯಾವತ್ತೂ ಬರಲ್ಲ. ಯಾಕೆಂತಂದರೆ ಅಲ್ಲೂ ಧಾರ್ಮಿಕರೇ ಇರುವಂಥದ್ದು, ಅಲ್ಲಿರುವ ಪೋಷಕರಲ್ಲೂ ಧಾರ್ಮಿಕತೆ ಇದೆ, ಅವರಲ್ಲಿ ಒಂದು ತುಡಿತ ಇದೆ, ಮನುಷ್ಯತ್ವ ಇದೆ, ಆರೋಪಿಗಳನ್ನ ಪತ್ತೆ ಮಾಡಬೇಕು ಅಂತ ಹೇಳುವಂತಹ ಒಂದು ತುಡಿತ ಇದೆ ಅವ್ರಿಗೆ. ಅದ್ರ ಜೊತೆಯಲ್ಲಿ ಯಾರಾದರೂ ಕೆಲಸಕ್ಕೆ ನಮ್ಮ ಜೊತೆಲಿ ಸೇರಲಿ ಅಂತ ಹೇಳುವಂಥ ಒಂದು ತುಡಿತ ಇದೆ, ಆಶಾಭಾವನೆ ಇಟ್ಕೊಂಡು ಮುಂದೋಗ್ತಾ ಇದ್ದಾರೆ.
ಎಲ್ಲಕ್ಕಿಂತ ಮುಖ್ಯವಾಗಿ ಸರ್, ನೀವು ಕೇಳಿದ ಪ್ರಶ್ನೆಗೆ ಅಲ್ಲಿ ಪ್ರಖರವಾದಂತಹ ಹಿಂದುತ್ವವಾದ ಅಂಶ ಇರ್ಬೋದು, ಪ್ರಖರವಾದಂತಹ ಹಿಂದುತ್ವ ಅಂಶ ಇರ್ಬೋದು. ಆ ಹಿಂದುತ್ವದ ಧರ್ಮದ ವಿಚಾರವನ್ನು ಬದಿಗಿಟ್ಟರು ನೋಡೋದಾದರೆ ಬದಿಗಿಟ್ಟು ನೋಡೋದಾದರೆ ಅಲ್ಲಿ ಮಾನವೀಯತೆ ಗೆಲ್ತಾ ಇದೆ. ಮಾನವೀಯತೆಯ ಕಾರಣದಿಂದ ಲಕ್ಷಾಂತರ ಜನ ತುಡಿತಾ ಇದ್ದಾರೆ ಈ ಅನ್ಯಾಯ ನಡಿಬಾರ್ದು ಅಂತ. ಅವ್ರು ಯಾವುದೇ ಬೇರೆ ಸಮುದಾಯದವನ್ನು ಆರೋಪ ಮಾಡ್ತಿಲ್ಲ. ಅಲ್ಲಿಯ ಯಾರು ಅಂಧ ವ್ಯಕ್ತಿಗಳಿದ್ದಾರೆ ಅವರ ವಿರುದ್ಧನೇ ಧ್ವನಿ ಎತ್ತುತ್ತಿದ್ದಾರೆ. ಅದರ ಅರ್ಥ ಏನು? ಧರ್ಮ ಪ್ರಕಾರತೆ ಅನ್ನುವಂಥದ್ದು ಇರ್ಬೋದು, ಅದು ಅಲ್ಲಿ ಜಿಲ್ಲೆಯ ವೈಶಿಷ್ಟ್ಯವೂ ಇರ್ಬೋದು. ಆದರೆ ಅಲ್ಲಿಯ ಜನರ ತುಡಿತ ಏನು? ಆ ಮಗುವಿಗೆ ನ್ಯಾಯ ಬೇಕು ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ನಾವು ಯೋಚಿಸ್ತಾ ಇದ್ದೇವೆ. ಆ ಕಾರಣದಿಂದ ನಾವು ಅಲ್ಲಿದ್ದೇವೆ. ಹಿಂದುತ್ವವಾದ ಇದೆ, ಅವರು ಹಿಂದೂಗಳು ಮಾತ್ರ ಮಾತಾಡ್ತಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಸ್ಟ್ಯಾನ್ಲಿಯವ್ರನ್ನಾಗಲಿ ನಮ್ಮನ್ನಾಗಲಿ ಹೆಸರು ಕಾರಣದಿಂದ ಒಪ್ಕೋಬಾರ್ದಾಗಿತ್ತು. ಆದರೆ ಅನನ್ಯತೆ ಪ್ರೀತಿಯಿಂದ ಎಲ್ಲರೂ ಬರಲಿ ಅನ್ನುವಂಥ ಒಂದು ವಿವೇಕ ಪ್ರಜ್ಞೆ ಕೆಲಸ ಮಾಡ್ತಿದೆಯಲ್ಲ, ಅದಕ್ಕೆ ದೊಡ್ಡ ಸೆಲ್ಯೂಟ್ ಹೇಳ್ಬೇಕಾದಂತಹ ವಿಚಾರ ಒಂದು. ಎರಡನೇದು, ನಾವು ಹಾಗೆ ಯೋಚಿಸುವಂಥದ್ದು ಹಾಗೆ ಮಾಡಬಾರ್ದು. ಏಕೆಂತಂದರೆ ಆ ಪ್ರಖರವಾದ ಜಿಲ್ಲೆ, ಹಿಂದುತ್ವವಾದ ಇರುವಂಥ ಜಿಲ್ಲೆ, ಹಾಗೆ ಹೀಗೆ ಅಂತ ಹೇಳಿ ನಾವು ಹಾಗೆ ಯೋಚನೆ ಮಾಡಬಾರ್ದು. ಯಾಕೆ ಅಂತ ಹೇಳಿದರೆ ಅಬಲೆ, ಅಸಹಾಯಕತೆ, ಬಡತನ ಇರುವಂಥ ಮಗುವಿನ ಪರವಾಗಿ ಎಲ್ಲರೂ ಧ್ವನಿ ಎತ್ತುತ್ತಿದ್ದಾಗ ನಾವು ಇನ್ನೇನೋ ಹುಡುಕ್ತಾ ಕೂತ್ಕೊಂಡ್ರೆ ಮಾನವೀಯ ನೆಲೆಯಲ್ಲಿ ಹುಡುಕ್ತಿದ್ದೀವಿ ಅಂತ ಅನ್ಸಲ್ಲ, ಅಲ್ಲೇನೋ ಲಾಭದ ಲೆವೆಲಲ್ಲಿ ಹುಡುಕ್ತಿದ್ದೀವಿ ಅಂತ ಅನ್ಸುತ್ತೆ. ಆದರೆ ಈ ಮಗುಗೆ ನ್ಯಾಯ ಬೇಕು ಅನ್ನುವಂಥ ಇಡೀ ದಕ್ಷಿಣ ಕನ್ನಡದ ಆತ್ಮಗಳು ಕೂಗಿ ಕೂಗಿ ಹೇಳ್ತಿದೆಯಲ್ಲ, ಅದಕ್ಕೆ ಎಷ್ಟು ಸಲ್ಯೂಟ್ ಹೊಡೆದ್ರು ಸಾಲೋದಿಲ್ಲ ಅಲ್ವಾ ಸರ್? ಹಾಗಾಗಿ ಇದೊಂದು ಧರ್ಮ ಕಾರಣದಿಂದ ನಿಂತಿದೆ ಅಂತ ನಾವಂತೂ ಭಾವಿಸೋದಿಲ್ಲ, ಮಾನವೀಯ ಕಾರಣದಿಂದ ನಿಂತಿದೆ ಅನ್ನೋದನ್ನ ನಾವು ಪ್ರಖರವಾಗಿ ಪ್ರಬಲವಾಗಿ ಪ್ರತಿಪಾದಿಸ್ತೇವೆ.
ಮತ್ತು ಅದೇ ಧರ್ಮ ಕೂಡ.
ಸರ್, ಅವ್ರ ಮನೆಗೆ ಹೋದಾಗ ನಿಮ್ಮ ಅನುಭವ ಏನಿತ್ತು ಸರ್? ಫಸ್ಟ್ ಟೈಮು ವಿಸಿಟ್ ಮಾಡಿದಾಗ
ಮೊದಲಿಂದ ಕೂಡ ಅವ್ರಿಗೆ ಒಡನಾಡಿಯ ಬಗ್ಗೆ ಒಂದು ಸೆಳೆತ ಇತ್ತು. ಮೊದಲಿಂದಲೂ ಕೂಡ ಒಂದಿಷ್ಟು ಮಾತಾಡಿದ್ವಿ, ನಾವು ವೈಯಕ್ತಿಕವಾಗಿ ಮಾತನಾಡ್ತಾ ಇದ್ವಿ. ಕೆಲವು ಕಾರಣಗಳಿಂದ ನಾವು ಸ್ವಲ್ಪ ವಿಳಂಬ ಮಾಡ್ತಾ ಇದ್ವಿ. ವೇಟ್ ಆ್ಯಂಡ್ ಸಿ ಅಂತ ಹೇಳುವಂಥದ್ದು ಇದೆಯಲ್ಲ, ಕಾನೂನಿನ ಜೊತೆಯಲ್ಲಿ ನಾವು ಕೆಲಸ ಮಾಡುವಾಗ ನಾವು ದುಡುಕುವಂಥದ್ದು ಖಂಡಿತ ಸಾಧುವಾದಂಥ ವಿಚಾರ ಅಲ್ಲ. ಹಾಗೆ ಹೋದಾಗ ಫಸ್ಟು ನಾನು ಗಮನಿಸಿದ್ದು ಅವರ ತಂದೆ ತಾಯಿಗಳ ಕಣ್ಣಲ್ಲಿ ಒಂದು ಮಿಂಚು. ಅದು ಯಾಕು ಅಂತ ಗೊತ್ತಿಲ್ಲ. ನಾವೇನು ಸಾಧಾರಣವಾದಂತಹ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಂತಹ ವ್ಯಕ್ತಿಗಳು, ಒಂದು ಸಣ್ಣ ಸಂಸ್ಥೆ, ಆದರೂ ಅವ್ರಿಗೆ ಅವರು ನಮ್ಮ ಮೇಲೆ ಇಟ್ಟಿರುವಂತಹ ಒಂದು ಭರವಸೆ, ಒಂದು ನಂಬಿಕೆ ಅಲ್ಲಿ ಕಾಣ್ತಾ ಇತ್ತು. ಅಲ್ಲಿ ಹೋರಾಟಗಾರರಲ್ಲೂ ಅಷ್ಟೇ, ಅವರೆಲ್ಲ ದೊಡ್ಡ ದೊಡ್ಡ ಹೋರಾಟಗಾರರು, ಹನ್ನೊಂದು ವರ್ಷ ಹೋರಾಡ್ಕೊಂಡು ಬಂದಂತಹ ಜನ. ಅವರು ನಮ್ಮ ಮೇಲೆ ಇಟ್ಟುವಂಥ ಭರವಸೆ ಅಲ್ಲಿ ಕಾಣ್ತಾ ಇತ್ತು. ಅವರ ಪ್ರತಿ ನಡೆಯಲ್ಲಿ, ಒಂದು ನುಡಿಯಲ್ಲಿ, ಅವರ ಕಣ್ಣಲ್ಲಿ ಕಾಣ್ತಾ ಇತ್ತಲ್ಲ. ಅದರಲ್ಲಿ ನಾನು ಯಾವುದೋ ಹಿಂದುತ್ವವನ್ನು ಹುಡುಕಿದ್ರೆ ನಾನು ಅಮಾನವೀಯವಾದಂತಹ ಮನುಷ್ಯ ಆಗ್ಬಿಡ್ತೇನೆ. ನಾನು ಕೂತ್ಕೊಳ್ಳೋ ಜಾಗದಲ್ಲೂ ಎಲ್ಲ ಹಿಂದೂ ಮುಖಂಡರ ಭಾವಚಿತ್ರಗಳೆಲ್ಲ ಇದ್ದು, ನನಗೆ ಬೇಕಾಗಿದ್ದು ಧರ್ಮ ಅಷ್ಟೇ.
ಮನುಷ್ಯತ್ವ ಅಷ್ಟೆ. ಒಂದು ಸಾವಿನ ಮನೆಯಲ್ಲಿ, ಸೂತಕದ ಮನೆಯಲ್ಲಿ ನ್ಯೂನತೆಗಳನ್ನ ಹುಡುಕ್ತಾ ಇದ್ದರೆ ನಾನೊಬ್ಬ ಮನುಷ್ಯನಾಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಯಾವ ಧರ್ಮವೂ ಹೇಳಲ್ಲ. ಹಾಗಾಗಿ ನಾವು ನಿರ್ಭೀತಿಯಿಂದ ಮತ್ತು ಯಾವುದೇ ರೀತಿಯ ಹಿತಾಸಕ್ತಿಗಳಿಲ್ಲದೆ ನಾವು ನಮ್ಮ ಎಲ್ಲ ತೊಂದರೆಗಳ ನಡುವೆ ಅಲ್ಲಿಗೆ ಹೋಗಿರುವಾಗ ಜನ ನಮ್ಮನ್ನ ಸ್ವೀಕಾರ ಮಾಡಿದ ರೀತಿ ಇದೆಯಲ್ಲ, ಮತ್ತು ನಿಮ್ಮಿಂದ ಇದು ಸಾಧ್ಯ ಸರ್, ಇದು ದಯಮಾಡಿ ನಮ್ಮ ಜೊತೆಲಿ ಇರಿ ಅಂತ ಹೇಳೋದಿದೆಯಲ್ಲ, ಅದು ತುಂಬ ದೊಡ್ಡ ಮಾತು ಮತ್ತು ತುಂಬ ದೊಡ್ಡ ನಂಬಿಕೆ. ಅದು ತುಂಬ ದೊಡ್ಡ ನಂಬಿಕೆ. ನಾವು ಅದಕ್ಕೆ ಸಲ್ತೀವೋ, ನಮಗೆ ಅದ್ರ ಬಗ್ಗೆ ಡೌಟ್ಸ್ ಇದೆ, ಆದರೆ ನಾವು ಪ್ರತಿ ಒಂದು ಪ್ರಕರಣದಲ್ಲಿ ನಾವು ತೊಡಗಿಸ್ಕೊಳ್ಳುವಾಗ ಒಂದು ಧ್ಯಾನಾವಸ್ಥೆಯಲ್ಲಿ ತೊಡಗಿಸ್ಕೊಳ್ತೇವೆ. ಯಾಕೆ ಅಂತಂದರೆ ಅಲ್ಲಿ ನನಗೆ ಕಾಣುವಂಥದ್ದು, ಪ್ರತಿ ಕ್ಷಣ ಕಾಣುವಂಥದ್ದು ಸೌಜನ್ಯಳ ಒಂದು ಮುಖ. ನಾವು ಆ ಕಾಡಿಗೆ ಹೋದಾಗಲೂ ಕೂಡ ಆ ಕಾಡಲ್ಲಿ ಪ್ರತಿಯೊಂದು ಮರದಲ್ಲಿ, ಆ ಗುಡ್ಡದಲ್ಲಿ, ಆ ಮೋಡದಲ್ಲಿ ಸೌಜನ್ಯಳನ್ನೇ ನೋಡ್ತಾ ಇದ್ದೀವಿ. ಇದು ಅತಿಶಯೋಕ್ತಿಯಾದ ಮಾತಲ್ಲ. ಇಲ್ಲೆಲ್ಲೋ ಇದ್ದಾಳಲ್ಲ ಈ ಕಾ ಕಾಡು ನಡುವೆ ಸೌಜನ್ಯಗಳಂಥವ್ರು ಎಷ್ಟು ಜನ ಇರ್ಬೋದು, ಎಲ್ಲ ಒಂದು ಕಡೆ ನಮ್ಮನ್ನು welcome ಮಾಡ್ತಾ ಇದ್ದಾರಲ್ಲ ಇವರೆಲ್ಲ ಸೇರಿಕೊಂಡು ಅಂತ ಅಂದ್ಕೊಳ್ತಾ ಹೋಗ್ತಿದ್ದೀವಿ. ಬಿಟ್ಟರೆ ಆ ಕಾಡೊಳಗೆ ಪ್ರವೇಶ ಮಾಡಿದಾಗ ನಮ್ಗೆ ಯಾವ ಭಯನೂ ಇರಲಿಲ್ಲ, ನಾವು ಭಯದಲ್ಲಿ ಇರೋದೂ ಇಲ್ಲ. ಮತ್ತು ಅಲ್ಲಿಯ ಜನ ಮತ್ತು ಅಲ್ಲಿಯ ಪೋಷಕರು ನಿಜವಾಗಲೂ ನಮ್ಮ ಮೇಲೆ ತುಂಬ ದೊಡ್ಡ ಒಂದು ಭರವಸೆ ಮತ್ತು ನಂಬಿಕೆಯನ್ನು ಇಟ್ಟಿದ್ದಾರೆ ಅಂತಲೇ ಅನಿಸಿದ್ದು ನನಗೆ.
ಎಲ್ಲಕ್ಕಿಂತ ಮುಖ್ಯವಾಗಿ ಆ ಮನೆಗೆ ಪ್ರವೇಶ ಮಾಡಿದಾಗ ನೋಡಿ, ಹನ್ನೊಂದು ಹನ್ನೊಂದುವರೆ ವರ್ಷ ಮೇಲಾಯಿತು ಪ್ರಕರಣ ಆಗಿ. ಆ ತಾಯಿಯ ಕಣ್ಣಲ್ಲಿ ದುಃಖ ಇಂಗಿಲ್ಲ, ಆ ಅಪ್ಪನಲ್ಲಿ ಸಮಾಧಾನ ಸಿಕ್ಕಿಲ್ಲ, ಆ ಹೋರಾಟಗಾರರಲ್ಲಿ ಇನ್ನೂ ವಿಚಲಿತ ಇದೆ, ಅಯ್ಯೋ ಈಗಾದರೂ ನಾವೇನು ಮಾಡೋಕ್ಕಾಗ್ಲಿಲ್ವಲ್ಲ ಅಂತ. ಮತ್ತು ಹನ್ನೊಂದೂವರೆ ವರ್ಷದ ಹಿಂದೆ ಆ ತಾಯಿ ಅವನೆಲ್ಲ ಅತ್ಯಾಚಾರಿ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾಳೆ. ಅವಳು ಆ ಮಾತನ್ನು ಮತ್ತೆ ಹೇಳ್ತಿದ್ದಾಳೆ. ನಾವು ಯೋಚಿಸಬೇಕಾಗಿತ್ತು ಆ ಮನೆಯಲ್ಲಿ ಕಂಡಂಥದ್ದು ಮತ್ತೆ ಅಳುವಂಥದ್ದು ಇದೆಯಲ್ಲ. ನಾವೊಂದು ಸರ್ಕಾರ ಅಲ್ಲ, ಯಾವುದೋ ಒಂದು ತೃಣಮಾತ್ರ ಸಂಸ್ಥೆ ಅಷ್ಟೇ, ಅದಕ್ಕಿಂತ ದೊಡ್ಡದೇನಿಲ್ಲ. ಇನ್ನೂ ಅಳುವನ್ನ ನಮ್ಮ ಮುಂದೆ ಮತ್ತಾರೋ ಮುಂದೆ ಮತ್ತಾರೋ ಮುಂದೆ ಅಳೋದಿದೆಯಲ್ಲ, ಇದು ಕಲ್ಯಾಣ ರಾಷ್ಟ್ರದ ವಿಕೃತಿ, ಕಲ್ಯಾಣ ರಾಷ್ಟ್ರದ ಗುಣ ಅಲ್ಲ. ಯಾವುದು ಅಬ್ಬೆಪರಿ ಅಳ್ತಿದ್ದಾಳೆ ಅಂತ ಹೇಳಿದ್ರೆ ಮೌನವಾಗಿ ಅಲ್ಲಿ ಕಚ್ಚಿ ಕೂತ್ಕೊಳ್ಳುವಂಥದ್ದು ನಮಗೆ ಸಾಧು ಅಲ್ಲ ಮತ್ತು ಸಾಧ್ಯವೂ ಇಲ್ಲ. ಇದೇ ಅಂಶವನ್ನ ಆ ಮನೆಯಲ್ಲಿ ಕಂಡಂಥದ್ದು ಒಂದು. ಎರಡನೇದು, ಅವಳು ಹೇಳ್ತಾ ಇದ್ಲು ಆ ಮನೆಯಲ್ಲಿ ಕೂತು, ಸರ್ ಆ ಇನ್ಸ್ಪೆಕ್ಟರ್ ಬಂದ್ನಲ್ಲ, ಇನ್ಸ್ಪೆಕ್ಟರ್ ಬಂದು ಅವಳ ಅಳತೆಯ ಚಡ್ಡಿಯನ್ನ ನನ್ನಿಂದ ಹೊಲ್ಸ್ಕೊಂಡು ಹೋದ್ನಲ್ಲ, ಆ ಸೂತಕದ ಮನೆಯಲ್ಲಿ ಆ ಚಡ್ಡಿಯನ್ನು ಹೊಲದ್ನ ಹೊಲ್ದು ಅವನಿಗೆ ಕೊಟ್ಟೆ ಹೊಸ ಚಡ್ಡಿಯನ್ನ. ಇದೇ ನಮಗೆ ಅನುಮಾನ ಸ್ಟಾರ್ಟ್ ಆಗಿದೆ. ಹೊಸ ಚಡ್ಡಿಯನ್ನು ಹೊಲಿಸ್ಕೊಂಡು ಹೋಗಿದ್ದಾನಲ್ಲ ಆ ಇನ್ಸ್ಪೆಕ್ಟ್ರು. ಆ ಮತ್ತೆ ಈ ಸಿ ಬಿ ಐ ವರದಿ ಇದೆಯಲ್ಲ ಸರ್, ಈ ಸಿ ಬಿ ಐ ವರದಿಯಲ್ಲಿ ಆ ಅಂಶಗಳ ಲಾಟ್ ಆಫ್ ನ್ಯೂನ್ಯತೆಗಳನ್ನ ಹೇಳ್ತಾನಲ್ಲ, ಇವರೆಲ್ಲರೂ ಸಂಚುಕೋರರು. ಆ ಮನೆಯ ಮೌನವನ್ನ, ಆ ಮನೆಯ ನಿಟ್ಟುಸಿರನ್ನ ಆ ಬಕಾಸುರರಂತೆ ಕುಡಿದವರು ಇವರು. ಎಷ್ಟು ಅಧಿಕಾರಿಗಳು ಸರ್, ಒಂದು ಸ್ಟೇಷನ್ನಲ್ಲಿ ಇಪ್ಪತ್ತೆರಡು ಜನ ಅಧಿಕಾರಿಗಳಿರ್ತಾರೆ, ಸಿ ಬಿ ಐ ಇದೆ, ಸಿ ಒ ಡಿ ಇದೆ, ಎಲ್ಲ ಸೇರಿ ಏಳ್ನೂರು ಜನ. ಹದಿನೇಳು ವರ್ಷ ಅನಕ್ಷರಸ್ಥ ತಾಯಿ ಹೇಳಿದ ಮಾತನ್ನ ಹದಿನೇಳು ವರ್ಷದ ಹನ್ನೊಂದು ವರ್ಷದ ನಂತರ ಹೇಳ್ತಿದ್ದಾರೆ. ಇದನ್ನೇ ಆ ತಾಯಿ ಹೇಳಿದ್ದು. ಅಂದ್ರೆ ಯಾರಿಲ್ಲಿ ಎಜುಕೇಟೆಡ್? ಎಷ್ಟು ಕೋಟಿಯನ್ನು ನಾವು ಇವರಿಗೆ ಸಂಬಳವಾಗಿ ಸಲ್ಲಿಸಿದ್ದೇವೆ ಸರ್. ಈ ಮಾತನ್ನ ಆ ತಾಯಿ, ಅನಕ್ಷರಸ್ಥ ತಾಯಿ ನಮ್ಮ ಮುಂದೆ ಇಡ್ತಿದ್ದಾಳೆ ಅಂದ್ರೆ, ಎಜುಕೇಟೆಡ್ ಆಗಿ ನಾವು ಕಟ್ಕೊಂಡ ಕೋಟೆಗಳಿದೆಯಲ್ಲ, ನಾವು ಕೊಟ್ಟ ಕಟ್ಕೊಂಡ ನ್ಯಾಯಾಲಯಗಳು, ನಾವು ಕಟ್ಕೊಂಡ ಪೊಲೀಸ್ ಇಲಾಖೆ, ನಾವು ಕಟ್ಕೊಂಡ ಸಿ ಬಿ ಐ, ನಾವು ನಾವು ಕಟ್ಕೊಂಡ ರಿಸರ್ಚ್ ಅನಾಲಿಸಿಸ್ ವಿಂಗ್ ರಾ, ಏನ್ ಮಾಡ್ತೀವಿ ಸರ್? ನಾವು ಎಲೆಕ್ಟ್ ಮಾಡಿದ ಜನಪ್ರತಿನಿಧಿಗಳು ಏನ್ ಮಾಡ್ತಿದ್ದೀವಿ ಸರ್? ಒಬ್ಬ ಅಸಹಾಯಕತೆ ಹೆಣ್ಮಗಳು ಮತ್ತೆ ಗೋಗರ್ಕೊಂಡು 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 ನನ್ನ ಮಗುಗೆ ನ್ಯಾಯ ಕೊಡಿ, ನನ್ನ ಮಗುಗೆ ನ್ಯಾಯ ಕೊಡಿ. We are not given justice ಕೊಡುವ ಸ್ಥಾನದಲ್ಲಿ ಇಲ್ಲ ನಾವು, ಆದರೂ ಕೂಡ ಕೇಳ್ತಿದ್ದಾಳೆ. ಹಾಗಾಗಿ ನಾವು ಹೇಳುವಂಥದ್ದು, ಯಾರು ಇವರನ್ನ ಈ ರೀತಿ ಮಾಡಿದ್ರು ಮೊದಲು ನಾಲ್ಕು ಜನಕ್ಕೆ ಎತ್ತಿ ಬಿಸಾಡಿ ಆ ಕಡೆ ಡಿಸ್ಮಿಸ್ ಮಾಡಿ.
ಈಗ ಪ್ರಕರಣ
ಸರ್, ಅಲ್ಲಿಗೆ ಬರೋದು ಅನ್ಕೊಂಡೆ ನಾನು. ನೀವು ಫಸ್ಟ್ ಜಡ್ಜ್ಮೆಂಟ್ ಕಾಪಿ ನೋಡಿದಾಗ ನಿಮ್ಗೆ ಅದರಲ್ಲಿ ಲೂಪ್ ಹೋಲ್ಸ್ಗಳು ಕಾಣ್ ಕಾಣೋಕ್ಕೆ ಸಾಧಾರಣವಾಗಿ ಎಂಥವ್ರಿಗೂ ಇದಕ್ಕೆ ಶುರು ಆಗುತ್ತೆ. ನಿಮಗೆ ಬಂದ ಮೊದಲ ಅನುಮಾನಗಳು ಏನು ಸರ್ ಈ ಜಡ್
ಮೊದಲನೇ ಅನುಮಾನವೇ ಇದು. ಮೊದಲನೇ ಅನುಮಾನ ನೋಡಿ, ಅಮಾನವೀಯವಾದಂಥ ವಿಚಾರ. ಹೆಣ ಬಿದ್ದಿದೆ, ಅತ್ಯಾಚಾರ ಆಗಿದೆ, ತಾಯಿ ಎದೆ ಹೊಡ್ಕೊಂಡು ಅಳ್ತಾ ಇದ್ದಾಳೆ. ಒಬ್ಬ ಪೊಲೀಸು ಹೋಗ್ಬಿಟ್ಟು ಒಳ ಚಡ್ಡಿಯನ್ನು ಕೇಳ್ತಾನೆ, ನೀನು ಆ ಚಡ್ಡಿ ಕೊಟ್ಟರೆ ನಿಮ್ಗೆ ನ್ಯಾಯ ಒದಗಿಸ್ಲಿಕ್ಕಾಗುತ್ತೆ, ಇಲ್ಲದ್ರೆ ಕೊಡೋಕ್ಕಾಗಲ್ಲ ಅಂತ ತಲೆ ತುಂಬ್ತಾನೆ. ಅಮಾಯಕರು, ಏನು ಗೊತ್ತಿಲ್ಲ ಕಾನೂನುಗಳು, ಏನೋ ಕೊಡಿಸ್ತಾನೆ ನ್ಯಾಯ ಅಂತ ಹೇಳ್ಬಿಟ್ಟು ಒಳಗಿರುವ ಚಡ್ಡಿ ಹುಡುಕಿದ್ರೆ ಅದೆಲ್ಲ ಚಡ್ಡಿಗಳು ಹೊರಗಿರುವ ಚಡ್ಡಿಗಳೇ, ಬಡವ್ರ ಮನೇಲಿರೋದು. ಆ ಚಡ್ಡಿಯನ್ನು ತೆಗೆದು ಕೊಡಲಿಕ್ಕೆ ಅವ್ರಿಗೆ ಕೈ ಬರ್ತಾ ಇಲ್ಲ. ಯಾಕೆಂತ ಆ ಚಡ್ಡಿಯಲ್ಲಿ ಮನೆಯ ಗೌರವ ಇದೆ. ಅದನ್ನು ಆ ಸಂದರ್ಭದಲ್ಲಿ ಆ ಕಣ್ಣೀರು ಹಾಕ್ಕೊಂಡು ಹೊಲಿದು ಕೊಡುವಂಥದ್ದನ್ನ ಒಂದ್ಸಲ ಯೋಚನೆ ಮಾಡಿ. ಆ ಹೆಣ ಇಟ್ಕೊಂಡು ಒಂದು ಹೊಲಿಗೆ ಹಾಕಿ ಕೊಡ್ತಾಳೆ ತಾಯಿ ಮೇ ತಾಯಿ ಅಂತಂದರೆ ಅದು ಎಷ್ಟು ನಡಗಿರ್ಬೋದು, ಎದೆ, ಕೈ, ಕಣ್ಣಲ್ಲಿ ಮಂಜಾಗಿರ್ಬೋದು, ಹೊಲಿಗೆ ಹೇಗೆ ಹಾಕಿರ್ಬೋದು. ಅದನ್ನು ಹಾಕಿಸ್ತಾರಲ್ಲ ಈ ವ್ಯಕ್ತಿಗಳು, ಈ ಇವ್ರು ಕೊಲೆಗಡಕರಿಗಿಂತನೂ ಕೆಟ್ಟ ಕೊಲೆಗಡಕರು. ನಿಜವಾಗ್ಲೂ ಕೂಡ ನಾನು ಹೇಳ್ತಾ ಇರೋದು, ನೊಂದು ಹೇಳ್ತಾ ಇದ್ದೀನಿ, ಅತ್ಯಾಚಾರ ಮಾಡಿ ಬಿಸಾಕಿದ ಹೆಣದ ಮೇಲೆ ಅತ್ಯಾಚಾರ ಮಾಡಿದಂಥವ್ರು ಯಾರಾದ್ರು ಇದ್ದಾರೆ ಅಂತಂದರೆ ಈ ಪೊಲೀಸ್ನವರು ಮತ್ತು ವೈದ್ಯಾಧಿಕಾರಿಗಳು. ಯಾರೂ ಕೂಡ ಇಂಥ ವೈದ್ಯರನ್ನ, ಇಂಥ ಪೊಲೀಸರನ್ನ ಮನೆಯಲ್ಲಿ ಹುಟ್ಟಿಸ್ಬಾರ್ದು. ಇದಕ್ಕೋಸ್ಕರ ಎಂ ಬಿ ಬಿ ಎಸ್ ಮಾಡಿಸ್ಬೇಡಿ, ಇದಕ್ಕೋಸ್ಕರ ಯಾರನ್ನೂ ಪೊಲೀಸ್ ಕೆಲಸಕ್ಕೆ ಸೇರಿಸ್ಬೇಡಿ, ವಕೀಲರನ್ನಾಗಿ ಮಾಡಬೇಡಿ. ಎಂಥ ದರಿದ್ರ ಮನಸ್ಥಿತಿ, ಎಂಥ ದರಿದ್ರ ಬಾಳು ಇವ್ರದ್ದು. ಏಸಿಗೆ ತಿನ್ನಲಿಕ್ಕೆ ಅಮೇದ್ಯಮೆಂದಂಥ ಜನ ಇವರು.
ಯಾರನ್ನೋ ಬಚಾವ್ ಮಾಡಲಿಕ್ಕೋಸ್ಕರ ಈ ಮಗುವಿನ ಮೇಲೆ ಪದೇ ಪದೇ ದಾಳಿ ಮಾಡ್ತಾ ಇದ್ದಾರಲ್ಲ. ಹನ್ನೊಂದು ವರ್ಷ ಇವುಗಳನ್ನು ನರೇಟ್ ಮಾಡ್ತಾ ಇದ್ದಾಗ ನಾನು ಮೊನ್ನೆ ನಾನು ಗಮನಿಸ್ತಾ ಇದ್ದಿದ್ದು, ಯಾರೋ ಆ ಮಗುವಿನ ವಿಚಾರವನ್ನು ಹೇಳ್ತಿದ್ದಾಗ, ಆ ಒಂದು ಹೆಣದ ಬಿದ್ದಿರುವ ಸ್ಥಿತಿ ಗತಿಗಳನ್ನು ಹೇಳ್ತಿದ್ದಾಗ ಆ ತಾಯಿಯ ಮುಖ, ತಾಯಿಯ ಒಂದು ಭಾವನೆಗಳನ್ನ ನೋಡ್ತಾ ಇದ್ದೆ. ಹನ್ನೊಂದು ವರ್ಷ ಆದ್ರೂ ಕೂಡ ಹೇಳ್ತಿದ್ದಾಗ ಅದೆಷ್ಟು ನೋಯ್ತಾ ಇತ್ತು ಅಂತ ನಿಜವಾಗ್ಲೂ.
ಎಲ್ಲಕ್ಕಿಂತ ಮುಖ್ಯವಾಗಿ ಈ ಚಾರ್ಜ್ ಶೀಟನ್ನು ಗಮನಿಸಿದಾಗ ಅಲ್ಲಿ ತ್ರೀ ಸಿಕ್ಸ್ಟಿ ಸಿಕ್ಸ್ ಅಟ್ರಾಕ್ಟ್ ಆಗುತ್ತೆ. Three sixty six minor A ಬಗ್ಗೆ ಅಟ್ರಾಕ್ಟ್ ಆಗತ್ತೆ. ಇನ್ನು ಪೋಸ್ಕೋ ಬಂದಿರಲಿಲ್ಲ ಬಿಡಿ, ಅದಾದ್ಮೇಲೆ ಮೂರು ತಿಂಗಳ ಮೇಲೆ ಬಂತು. ಆದರೆ ತ್ರೀ ಸಿಕ್ಸ್ಟಿ ಸಿಕ್ಸ್ ಎನ ಅಟ್ರಾಕ್ಟ್ ಮಾಡ್ಬೋದಿತ್ತು, ಅದು ಮಾಡಿಲ್ಲ. ಒಂದು ಲೂಪೋಲ್ಸಲ್ಲಿ. ಎರಡನೇದು, ವೈದ್ಯಕೀಯ ವರದಿಯನ್ನು ತಯಾರು ಮಾಡಬೇಕಾದ್ರೆ ಇಂಡೋರ್ ಕ್ಯಾಮ್ರಾಗಳು ವರ್ಕ್ ಮಾಡಬೇಕಿತ್ತು, ಯಾಕೆ ಮಾಡಿಲ್ಲ? ಯಾಕೆ ಮಾಡಿಲ್ಲ? ಮೂರು, ಫಂಗಸ್ ಡೆವಲಪ್ ಆಗಿ ಸಾಕ್ಷಿಗಳು ಸಿಗಲಿಲ್ಲ, ಅದು ನನ್ನ ಲೂಪ್ ಹೋಲ್ಸ್ ಅಂತ ಒಪ್ಕೊಂಡ ಮೇಲೆ ಆ ಅಧಿಕಾರಿನ ಅಮಾನತ್ ಮಾಡ್ಬೇಕಾ ಮಾಡಬಾರ್ದು? ಅಲ್ಲಿರುವ ಲಕ್ಷಾಂತರ ಸಾವಿರಾರ ಜನರು, ಅವ್ರು ಏನೇ ಆಗಿರಲಿ, ಜನರು ಆ ಮಗುವಿನ ಪರವಾಗಿ ಬಲ್ಲಿದ ಬಲಿಷ್ಠ ಆ ಅಂತ ಹೇಳದೆ ನುಗ್ಗಿದಾರಲ್ಲ, ಅವರಿಗೆ ನ್ಯಾಯ ಯಾಕೆ ಕೊಡ್ಲಿಲ್ಲ? ಹೇಗೆ ಬೇಕಾದ್ರೂ ಜನನ್ನ ವಂಚಿಸ್ಬೋದು ಅನ್ನುವಂಥ ಪ್ರಕ್ರಿಯೆ ಇದೆಯಲ್ಲ, ಇದು ನಡೆಯಲ್ಲ ದೀರ್ಘಕಾಲಕ್ಕೆ.
ನೋಡ್ರಿ, ಇವಾಗ
ಹಾಗಾಗಿ ಈ ವರದಿಯಲ್ಲಿ ಅಂತಿಮವಾಗಿ ಬಹಳಷ್ಟು ಅವರೇ ಕೊಟ್ಟಿರುವಂಥ ಲೆಕ್ಕಾಚಾರದಲ್ಲಿ, ಅವರೇ ಹೇಳಿರುವ ವರದಿಯಲ್ಲಿ, ಅವರೇ ದಾಖಲಿಸಿರುವ ಪ್ರಮುಖ ಮಾಹಿತಿಗಳಲ್ಲಿ ಮೋಸ ಒಡಗಿದೆ.
ಈಗ ಭಾಳ ಮುಖ್ಯವಾಗಿ ಭಾಳ ಮುಖ್ಯವಾಗಿ ಒಂದನ್ನು ನಾನು ಸವಾಲು ಕೊಡ್ತಾ ಇದ್ದೀನಿ ಪೊಲೀಸ್ ಇಲಾಖೆ. ಯಾವುದೋ ಒಂದು ಹಿಟ್ ಆ್ಯಂಡ್ ರನ್ ಕೇಸಲ್ಲೂ ಕೂಡ ಅಲ್ಲಿರುವ ಸಿ ಸಿ ಕ್ಯಾಮ್ರಾಗಳನ್ನು ಗಮನಿಸ್ತಾರೆ. ಯಾರಿರ್ಬೋದು ಈ ವ್ಯಕ್ತಿಯಿಂದ ನೋಡಿ, ಇದು ನಡೆದಿರೋದು ಅತ್ಯಾಚಾರ, ಒಂದು ಬಾಲಿಕೆಯ ಮೇಲೆ ಕೊಲೆ. ಅಲ್ಲೇ ಸಮೀಪದಲ್ಲಿ ಒಂದು ನೇಚರ್ ಕ್ಯೂರ್ ಹಾಸ್ಪಿಟಲ್ ಅಂತ ಒಂದು ಇದೆ, ಅದು ಒಂದು ಸಂಘ ಸಂಸ್ಥೆಗೆ ಸೇರಿದಂತಹ ಒಂದು ಆಸ್ಪತ್ರೆ. ಅಲ್ಲಿರುವಂಥ ಸಿ ಸಿ ಕ್ಯಾಮ್ರಾದ ಫೂಟೇಜನ್ನು ಇವರು ತಗೊಳ್ಳಲಿಕ್ಕೆ ಅವರಿಗೆ ಸಾಧ್ಯ ಆಗಲಿಲ್ಲ. ಅಂದರೆ ಕತೆ ಏನಾಗಬೇಕು ಹೇಳಿ, ಪೊಲೀಸ್ನವ್ರು ಏನಕ್ಕಿದ್ದಾರೆ? ಅದನ್ನು ತಗೊಂಡಿದ್ದಿದ್ರೆ ಯಾರು ಬಂದಿದ್ರು ಹೋಗಿದ್ರು ಏನಾಗಿದೆ ಅಂತ ಹೇಳುವಂಥದ್ದು ಅಲ್ಲೇ ಸಿಗೋದಲ್ಲ ವಿಚಾರ. ಮೂಲವಾಗಿ ನಮಗೆ ಸಂಶಯ ಕಾಣ್ತಾ ಇರೋದು ಪೊಲೀಸ್ನವರ ನಡೆ, ಪೊಲೀಸ್ನವ್ರ ನಡೆ. ಇವತ್ತಾಗಬೇಕಾಗಿದ್ದಿಷ್ಟೇನೆ. ಯಾರು ಪೊಲೀಸ್ನವರಿದ್ದಾರೆ, ಆ ಮೂಲ ಪೊಲೀಸ್ನವ್ರು ಯಾರಿದ್ದಾರೆ, ಯೋಗೀಶ್ ಕುಮಾರ್ ಆಗ್ಬೋದು, ಇನ್ನೊಬ್ಬ ಆಗ್ಬೋದು, ಅವರ ಒಂದು ಗುಂಪು. ಮತ್ತು ಯಾರು ಪೋಸ್ಟ್ ಮಾರ್ಟಮ್ ಮಾಡಿದ್ದಾರೆ, ಡಾಕ್ಟರ್ ಆದಮ್ ಆಗ್ಬೋದು ಅಥವಾ ರಶ್ಮಿ ಆಗ್ಬೋದು, ಇವರನ್ನು ತಕ್ಷಣ ಅಮಾನತಲ್ಲಿಟ್ಟು ಅವರನ್ನು ತನಿಖೆಗೊಳಪಡಿಸ್ಬೇಕು. ತನಿಖೆ ವಿಚಾರಣೆ ಮಾಡಿ, ಅವರನ್ನು ವಿಚಾರಣೆ ಮಾಡಿದ್ರೆ ಖಂಡಿತವಾಗ್ಲೂ ಖಂಡಿತವಾಗ್ಲೂ ನೂರಕ್ಕೆ ನೂರು ಆರೋಪಿಗಳು ಯಾರು ಅಂತ ಹೇಳುವಂಥದ್ದನ್ನ ಅವರೇ ಹೇಳ್ತಾರೆ. ಯಾಕೆ ಅಂತಂದರೆ ನಾವು ಒಂದು ಕಡೆಯಿಂದ ಮಾತಾಡ್ಕೊಂಡು ಬಂದಿದ್ದೀವಿ. ಯೋಗೀಶ್ ಕುಮಾರ್ ಏನು ಮಾತಾಡಿದ್ದಾರೆ ಅಂತ ಹೇಳೋದು ಜನರು ಮಾತಾಡ್ತಾ ಇದ್ದಾರೆ. ಆದರೆ ನಾವು ಇವತ್ತು ಅದನ್ನು ಮಾತಾಡೋಕ್ಕೆ ನಾವು ಕಾಂಪಿಟೆಂಟ್ ಅಥಾರಿಟೀಸ್ ಅಲ್ಲ. ಒಂದು ಸಂಸ್ಥೆಯ ಜವಾಬ್ದಾರಿಯುತವಾದ ಸ್ಥಾನದಲ್ಲಿರುವಂಥವರಾಗಿ ನಾವು ಅದನ್ನು ಇವತ್ತು ಹೇಳಬೇಕಾಗಿಲ್ಲ. ತನಿಖೆ ನಡಿಬೇಕು, ಕಾನೂನಿಗೆ ಗೌರವ.